ನಮಸ್ತೆ ಸ್ನೇಹಿತರೆ, ಮಲಪ್ರಭಾ ಅಡುಗೆ ಮನೆಗೆ ಸ್ವಾಗತ. ಏನಿದು ಅವರಿಕಾಳು ಪಲ್ಯ ಮತ್ತು ಕೆಂಪು ಖಾರ ಕಾಣ್ತಿದೆಯಲ್ಲ, ಏನಂತ ಇದು ಯೋಚನೆ ಮಾಡ್ತಿದ್ರಾ? ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಆದ ತಾಲಿಪಟ್ಟಿ. ಇವತ್ತಿನ ದಿವಸ ನೀವು ನಿಮಗೆ ತಾಲಿಪಟ್ಟಿ ಮಾಡಲು ಹೇಳಿಕೊಡ್ತೇನೆ ಬರ್ರಿ. ಒಂದು ಬೌಲ್ ಕಡಲೆ ಹಿಟ್ಟು ತಗೋರಿ. ಎಲ್ಲ ಥರ ಹಿಟ್ಟನ್ನು ನೀವು ತಗೋಬೇಕಿಲ್ಲಿ. ಸಜ್ಜೆ ಹಿಟ್ಟು ತಗೋರಿ. ಈ ಥರ ಸಜ್ಜೆ ಹಿಟ್ಟು ಮತ್ತು ಜೋಳದ ಹಿಟ್ಟು, ಜೋಳದ ಹಿಟ್ಟನ್ನು ಒಂದು ಬೌಲ ತೊಗೊಂಡ್ಬಿಡಿ ಮತ್ತು ಗೋಧಿ ಹಿಟ್ಟನ್ನು ಒಂದು ಬೌಲ ತೊಗೊಂಡ್ಬಿಡಿ. ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಏನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿರಿ, ಒಂದು ಬೌಲ್ ಜೋಳದ ಹಿಟ್ಟು. ಅದಕ್ಕೆ ನಾವೇನು ಮಾಡಬೇಕು, ಎಲ್ಲ ಹಿಟ್ಟು ಕೂಡಿಸ್ಬಿಟ್ಟೇವಿ. ಈಗ ನೆಕ್ಸ್ಟ್ ಅದಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ ಸ್ವಲ್ಪ ನಾವು ಉಪ್ಪು ಹಾಕೋಬೇಕಲ್ಲ, ರುಚಿಗೆ ಬೇಕಂತ ಹಾಕೊಂಡ್ಬಿಡ್ಬೇಕು. ಮತ್ತು ಕಂಪು ಆಗ್ಬೇಕಂತ ಹೇಳಿ ನಾವು ಅಜ್ವಾನ್ ಬೇಕಂತ ಹೇಳಿ ಅಜ್ವಾನ್ ಯೂಸ್ ಮಾಡ್ಕೋಬೇಕು. ಗ್ಯಾಸ್ಟ್ರಿಕ್ ಆಗ್ಬಾರ್ದು ಅಂತ ಹೇಳಿ ನಾವು ಅಜ್ವಾನ್ ಯೂಸ್ ಮಾಡಬೇಕು. ಜೀರಿಗೆ ಕೂಡ ನಮಗೆ ಕಂಪಾಗಕ್ಕೆ ಹೆಲ್ಪ್ ಮಾಡುತ್ತೆ, ಅದು ಕೂಡ ನಾವು ಹಾಕೋಬೇಕು. ಇನ್ನು ನೆಕ್ಸ್ಟ್ ಇನ್ನೂ ಟೇಸ್ಟ್ ಬರ್ಬೇಕಂತಂದ್ರೆ ಈರುಳ್ಳಿ ಕೂಡ ನಾನು ಹಾಕ್ತಾ ಇದ್ದೇನೆ ನೋಡ್ರಿ ಇಲ್ಲಿ. ಅಂದ್ರೆ ಈರುಳ್ಳಿ ನಾವು ಎಷ್ಟು ಜಾಸ್ತಿ ಹಾಕ್ತೀವಲ್ಲ ಅಷ್ಟು ನಮಗೆ ಇನ್ನೂ ಬಾಯಲ್ಲಿ ಅದು ತುಂಬ ರುಚಿಯಾಗಿ ಟೇಸ್ಟಾಗಿ ಕೊಡುತ್ತೆ. ನೋಡ್ರಿ, ಏನೋ ಒಂಥರ ವೆಜಿಟೇಬಲ್ ಹಾಕಿ ಮಾಡ್ಬೇಕಂತ ಹೇಳಿ ಗಜ್ರಿ ನೋಡ್ಕ್ಯಾಸ ಏನು ಮಾಡೀನಿ, ಅದನ್ನು ತುರ್ಕೊಂಡು ಇಟ್ಕೊಂಡ್ಬಿಟ್ಟೇನ್ರಿ. ನೀವು ಏನಾದ್ರ ಗಜ್ರಿ ಸೌತೆಕಾಯಿ ಇದ್ರೆ ಹೆರ್ಚಿ ಹಾಕ್ಬೋದು. ಆಮೇಲೆ ಕೊತ್ತಂಬರಿ ಕೂಡ ನಾನು ಇಲ್ಲಿ ಹಾಕೊಂಡ್ಬಿಟ್ಟಿದ್ದೇನೆ. ಇನ್ನೂ ಕೊತ್ತಂಬರಿ ಎಷ್ಟು ಜಾಸ್ತಿ ಆಗ್ತಲ್ಲ ಅದು ಕೂಡ ಚೆನ್ನಾಗಿ ಗ್ರೀನ್ ಕಲರ್ ಆಗಿ ಟೇಸ್ಟ್ ಆಗಿ ಕಾಣುತ್ತೆ. ಕೊತ್ತಂಬರಿ ನಮ್ಮ ಶರೀರದಲ್ಲಿರತಕ್ಕಂತಹ ರಕ್ತವನ್ನು ಶುದ್ಧಿ ಮಾಡುತ್ತೆ. ಇದೇ ರೀತಿ ಸ್ವಲ್ಪ ನಾವು ನೀರು ಹಾಕಿ ಕಲಿಸ್ತಾ ಹೋಗಬೇಕು. ಇಲ್ಲಿ ನಾನು ಬಿಳಿ ಎಳ್ಳು ಕೂಡ ಯೂಸ್ ಮಾಡ್ಕೊಂಡಿದ್ದೀನಿ, ಅರಿಶಿನ ಕೂಡ ನಾನು ಟರ್ಮರಿಕನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಹಸಿ ಖಾರ ಇದ್ರನ್ನ ತುಂಬ ಟೇಸ್ಟ್ ಆಕೈತ್ರಿ. ಸ್ವಲ್ಪ ಹಸಿ ಖಾರ ಜಾಸ್ತಿ ಹಾಕಿ ತಿನ್ನೋದ್ರಿಂದ ಇನ್ನೂ ಅದರಲ್ಲಿ ಬೆಣ್ಣೆ ತುಪ್ಪ ತಿನ್ನೋದ್ರಿಂದ ಇನ್ನೂ ಅದರಲ್ಲಿ ಹಚ್ಕೊಂಡು ತಿಂದ್ರೆ ಸಖತ್ತಾಗಿರ್ತೈತ್ರಿ. ನೋಡ್ರಿ, ಎಲ್ಲ ನಾದಿ 10 ನಿಮಿಷ ಇಟ್ಬಿಟ್ಟಿದ್ನಿ, ನೆನೆದು ಬಿಟ್ಟೈತಿ. ಈಗ ಅದನ್ನ ಏನು ಮಾಡಾತೇನಿ, ಒಂದು ಹಾಳಿ ತೊಗೊಂಡ ಅದಕ್ಕೆ ಎಣ್ಣೆ ಹಚ್ಚಿ ಬಡ್ಯಾಕತ್ತೇನೆ ನೋಡ್ರಿ. ಅದನ್ನ ನಾನು ತಟ್ಕೊಂಡ್ಬಿಟ್ಟೆ. ತಟ್ಕೊಂಡ ನಂತರ ನಾ ಈ ನೆಕ್ಸ್ಟ್ ಏನು ಮಾಡ್ಬೇಕು, ಅದನ್ನು ಬೇಯಿಸ್ಬೇಕಲ್ಲ. ಬೇಯಿಸಿ ಒಂದು ತಾವಲಿ ಮೇಲೆ ಹಾಕಿ ನಾ ಏನು ಮಾಡೀನಿ, ಎಣ್ಣೆ ಹಾಕಿ ಬೇಯಿಸ್ಲಾಕತ್ತೀನಿ ನೋಡ್ರಿ. ಚೆನ್ನಾಗಿ ಈ ರೀತಿ ಏನು ಮಾಡಬೇಕು, ಬೇಯಿಸ್ಕೊಂಡ್ ಬಿಡಬೇಕು. ನಿಮಗೆ ಮ್ಯಾಗ ಎಣ್ಣೆ ಬೇಕಂದ್ರೆ ಹಾಕೋರಿ, ತುಪ್ಪ ಬೇಕಂದ್ರೆ ಹಾಕೋರಿ, ಏನು ಬೇಡ ನಾನು ಡಯಟ್ದಾಗ ಅದೇನಂದ್ರೆ ಸ್ಕಿಪ್ ಮಾಡ್ರಿ ಅದನ್ನು. ಈ ರೀತಿ ನಾವೇನು ಮಾಡ್ಬೇಕಂದ್ರೆ ತಾಲಿಪಟ್ಟಿ ರೆಡಿ ಅದು ನೋಡ್ರಿ. ಈ ಥರ ಎಷ್ಟು ಚೆನ್ನಾಗಿ ರೆಡಿ ಆಗ್ತಿದ್ದೇವೆ. ನಿಮಗೂ ನೋಡಿ ಬಾಯಲ್ಲಿ ನೀರು ಬರ್ತಾ ಇದ್ರೆ ಇದೇ ರೀತಿ ನೀವು ನಾಳೆ ಮಾಡಿ ಟ್ರೈ ಮಾಡಿ ನೋಡ್ರಿ. ಇದೇ ರೀತಿ ನಮ್ಮ ಚಾನಲನ್ನು ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ನೀವು ಏನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ನೋಡ್ರಿ, ಅದ್ರ ಮ್ಯಾಲೆ ಒಂದಿಟ್ಟು ಚಟ್ನಿ ಹಾಕೊಂಡು ತುಪ್ಪ ಹಾಕೊಂಡು ತಿನ್ನಾಕತ್ರ ಹೆಂಗಂದ್ರಿ, ಮಸ್ತ್. ನಮ್ಮ ಹಳ್ಳಿ ಸ್ಟೈಲ್ದಾಗ ತಿಂದ್ಬಿಟ್ರಂತೂ ಸಖತ್ತಾಗಿ ಕಾಣ್ತೈತಿ. ಇಷ್ಟೊತ್ತನ ನನಗೆ ಟೈಮ್ ಕೊಟ್ಟು ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.